ಅತ್ತೆಯ ಮಗwedsಮಾವನ ಮಗಳು ಭಾಗ-3 ಇಲ್ಲಿ ಮುಂದುವರಿಯುತ್ತದೆ. ಗೌತಮ್ ತನ್ನ ಹಳೆಯ ನೋವಿನ ನೆನಪುಗಳನ್ನು ಮರೆಯಲಿ ಎಂದು ನಾನು ಅವನನ್ನು ಯಾವಾಗಲೂ ಖುಷಿಯಾಗಿರುವಂತೆ ಮಾಡುತ್ತಿದ್ದೆ. ಅಪ್ಪಿತಪ್ಪಿಯೂ ಅವನಿಗೆ ಸೋನಾಳ ನೆನಪು ಬಾರದ ಹಾಗೆ ನೋಡಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದೆ. ಅತ್ತೆ ಮಾವ ಕೂಡ ಗೌತಮ್ನ ವರ್ತನೆಯನ್ನು ಕಂಡು ಅವನ ಬಳಿ ಇದರ ಬಗ್ಗೆ ಕೇಳಿದರು ಅವನು ಏನೂ ಮಾತನಾಡುತ್ತಿರಲಿಲ್ಲ. ಇದರಿಂದ ಅವರೂ ಸಹ ಚಿಂತೆ ಮಾಡುತ್ತಿದ್ದರು. ಬರಬರುತ್ತಾ ನನ್ನ ಜೊತೆ ಅವನು ಖುಷಿಯಾಗಿರುವುದನ್ನು ಕಂಡು ಅತ್ತೆ ನನ್ನ ಬಳಿ ಹೇಳುತ್ತಿದ್ದರು, ನೋಡು ವರ್ಷ, ಎಷ್ಟು ಬೇಸರದಲ್ಲಿ ಇದ್ದ, ಈಗ ಅವನ ಮುಖದಲ್ಲಿ ಸ್ವಲ್ಪ ಕಳೆ ಬಂದಿದೆ, ಅವನಿಗೆ ಏನಾಗಿತ್ತು ಎಂದು ಕೇಳಿದರು. ನಾನು ಕೆಲಸದ ವಿಷಯಕ್ಕೆ ಸ್ವಲ್ಪ ತಲೆ ಕೆಡಿಸಿಕೊಂಡಿದ್ದ ಅಷ್ಟೇ ಎಂದು ಅತ್ತೆಯನ್ನು ಸಂಭಾಳಿಸಿದೆ. ಕೆಲಸದಿಂದ ಬಂದ ಮೇಲೆ ನಾನು, ಗೌತಮ್, ಚಿತ್ರ ಎಲ್ಲರೂ ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಬರುತ್ತಿದ್ದೆವು. ಗೌತಮ್ ನಮ್ಮಿಬ್ಬರನ್ನು ಹೊರಗಡೆ ಹೋದಾಗ ತುಂಬಾ ಕೇರ್ ಮಾಡುತ್ತಿದ್ದ. ಅವನ ಈ ಗುಣ ನನಗೆ ತುಂಬಾ ಇಷ್ಟವಾಗುತ್ತಿತ್ತು. ಹೀಗೆ ಎಲ್ಲರೂ ಖುಷಿ ಖುಷಿಯಾಗಿ ಗೌತಮ್ ಮೊದಲಿನ ರೀತಿ ಎಲ್ಲರ ಜೊತೆ ಇರಲು ಶುರು ಮಾಡಿದ. ಆಗ ಚಿತ್ರ ಹೇಳುತ್ತಿದ್ದಳು, ನೋಡು ಅಣ್ಣ, ಈಗ ನೀನು ಮೊದಲಿನ ರೀತಿಯಾಗಿದ್ದೀಯ, ಈಗ ನನ್ನ ಅಣ್ಣ ನನಗೆ ಮತ್ತೆ ಸಿಕ್ಕಿದನು ಎಂದು ಅವನ ತೋಳಿನ ಮೇಲೆ ತಲೆಯನ್ನು ಇಟ್ಟು ಒರಗಿ ಹೇಳುತ್ತಾಳೆ. ಇದನ್ನು ನಾನು ನೋಡಿ ಖುಷಿಪಟ್ಟೆ. ನಂತರ ತುಂಬಾ ದಿನ ಆಗಿತ್ತು, ಟೆರಸ್ ಮೇಲೆ ಹೋಗೇ ಇಲ್ಲ ಎಂದು ರಾತ್ರಿ ಊಟ ಮುಗಿಸಿ ಮೇಲೆ ಹೋಗಿದ್ದೆ. ನನ್ನ ಹಿಂದೆಯೇ ಗೌತಮ್ ಕೂಡ ಬಂದ. ನಾನು ಅವನನ್ನು ರೇಗಿಸಿದೆ, ಏನು ಗೌತಮ್, ಇಷ್ಟು ದಿನ ಈ ಟೆರಸ್ ಹಾಗೂ ಮಾವನ ಮಗಳು ಯಾರೂ ನಿನಗೆ ನೆನಪಿರಲಿಲ್ಲವಾ? ತುಂಬಾ ದಿನ ಆದ ಮೇಲೆ ಟೆರೆಸ್ ಮೇಲೆ ಬರುತ್ತಿದ್ದೀಯಾ ಎಂದು ಕೇಳಿದೆ. ಅದಕ್ಕೆ ಅವನು, ಹೌದು, ಬೇಡವಾದ ವ್ಯಕ್ತಿಗಳ ಸಹವಾಸದಿಂದ ನಾನು ಎಲ್ಲವನ್ನೂ ಮರೆತಿದ್ದೆ. ಈಗ ನನಗೆ ಅನಿಸುತ್ತಿದೆ ನಾನು ಇದನ್ನೆಲ್ಲ ತುಂಬಾ ಮಿಸ್ ಮಾಡಿಕೊಂಡೆ ಎಂದು. ಇನ್ನು ಮೇಲೆ ಮಿಸ್ ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿದ. ನಾನು ಸರಿ ಎಂದು ಹೇಳಿದೆ. ಬೆಳಿಗ್ಗೆ ಕೆಲಸಕ್ಕೆ ಎದ್ದು ಹೊರಟಿದ್ದ ಗೌತಮ್ಗೆ ನಾನು, ಏನು ಇವತ್ತು ನಿಮ್ಮ ಹುಡುಗಿ ಹೇಳಿರೋ ಡ್ರೆಸ್ನ ಹಾಕೋತೀಯಾ ಎಂದು ಚುಡಾಯಿಸಿದೆ. ಅದಕ್ಕೆ ಅವನು, ನನಗೆ ಯಾವ ಲವರ್ ಇಲ್ಲ, ನೀನು ಹೀಗೇ ಮಾತನಾಡುತ್ತಾ ಇದ್ದರೆ ಬಂದು ಒಂದು ತಲೆ ಮೇಲೆ ಕೊಡ್ತೇನೆ ನೋಡು ಎಂದು ನನಗೆ ಹೊಡೆಯಲು ಬಂದ. ನಾನು ಅಲ್ಲಿಂದ ಓಡಿದೆ. ನಂತರ ಯೋಚನೆ ಮಾಡಿ ನೋಡಿದೆ, ಮೊದಲೆಲ್ಲ ಸಣ್ಣ ವಿಷಯ ತೆಗೆದರೂ ಇವನು ಆಲೋಚನೆಯಲ್ಲಿ ಮುಳುಗುತ್ತಿದ್ದ, ಈಗ ಮೊದಲಿನ ರೀತಿ ನನ್ನ ಜೊತೆ ಇದ್ದಾನೆ ಎಂದು ಖುಷಿಯಾಯಿತು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅವನು ಕೆಲಸಕ್ಕೆ ಹೋದಾಗ ಅಲ್ಲಿ ಸೋನಾ ತನ್ನ ಹೊಸ ಲವ್ವರ್ ರೋಹನ್ ಜೊತೆ ಸುತ್ತಾಡುವುದು, ಅವನ ಜೊತೆ ಕ್ಲೋಸ್ ಆಗಿ ನಡೆದುಕೊಳ್ಳುವುದು ಇದೆಲ್ಲವನ್ನು ಮಾಡುತ್ತಿದ್ದಳು. ಅದು ಗೌತಮ್ ಇದ್ದರಂತೂ ಇನ್ನೂ ಹೆಚ್ಚು ಮಾಡುತ್ತಿದ್ದಳು. ಇದೆಲ್ಲವನ್ನು ಗೌತಮ್ ನನ್ನ ಬಳಿ ಬಂದು ಹೇಳುತ್ತಿದ್ದ. ನಾನು ಅವನಿಗೆ ಕೇಳಿದೆ, ನಿನಗೆ ಅದೆಲ್ಲವನ್ನು ನೋಡಿದರೆ ಮನಸ್ಸಿಗೆ ಬೇಸರವಾಗುತ್ತಾ ಎಂದು ಕೇಳಿದೆ. ಅದಕ್ಕೆ ಅವನು, ಇಲ್ಲ, ಯಾವಾಗ ಅವಳು ನಾನು ಬೇಡ, ನನ್ನ ಪ್ರೀತಿಯೂ ಬೇಡ ಎಂದು ಹೋದಳೋ ಆಗಲೇ ಅವಳನ್ನು ನಾನು ನನ್ನ ಮನಸ್ಸಿನಿಂದ ತೆಗೆದುಹಾಕಿದ್ದೀನಿ. ಇನ್ನು ಮೇಲೆ ಅವಳು ಏನೇ ಮಾಡಿದರೂ ನನಗೆ ಅವಳ ಮೇಲೆ ಯಾವುದೇ ಫೀಲಿಂಗ್ ಬರುವುದಿಲ್ಲ ಎಂದು ಹೇಳಿದ. ಅವನ ಮಾತುಗಳಿಂದ ನನಗೆ ತಿಳಿಯಿತು, ಸೋನಾಳನ್ನು ಸಂಪೂರ್ಣವಾಗಿ ಮರೆತು ಅವನ ಮನಸ್ಸಿನಿಂದ ತೆಗೆದುಹಾಕಿದ್ದಾನೆ ಎಂದು. ಒಂದು ದಿನ ಅಪ್ಪ ಅಮ್ಮ ಫೋನ್ ಮಾಡಿ ನನ್ನನ್ನು ಹಾಗೂ ಮನೆಯಲ್ಲಿ ಎಲ್ಲರನ್ನೂ ಊರ ಹಬ್ಬಕ್ಕೆ ಕರೆಯಲು ಫೋನ್ ಮಾಡಿರುತ್ತಾರೆ. ನನಗೆ ಫೋನ್ ಮಾಡಿ ನೀನು 3 ದಿನ ಮುಂಚೆನೇ ಊರಿಗೆ ಬಾ ಎಂದು ಹೇಳಿದರು. ಅತ್ತೆಗೆ ಹೇಳಿ ನಾನು ಚಿತ್ರಾಳನ್ನು ಕೂಡ ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದೆ. ಅತ್ತೆ, ಸರಿ ಆಯ್ತಮ್ಮ, ಕರೆದುಕೊಂಡು ಹೋಗು, ಗೌತಮ್ನು ಕೂಡ ನಿನ್ನ ಜೊತೆ ಕರೆದುಕೊಂಡು ಹೋಗು, ನಿಮಗೆ ಅಲ್ಲಿ ಸಹಾಯಕವಾಗಿ ಇರುತ್ತಾನೆ ಎಂದು ಹೇಳಿದರು. ಅವರು ಹೇಳುತ್ತಿರುವಾಗಲೇ ನಾನು ಹೋಗುವುದಿಲ್ಲ, ನನಗೆ ಕೆಲಸ ಇದೆ ಎಂದು ಹೇಳಿದ. ಅದಕ್ಕೆ ನಾನು, ನೀನು ನಮ್ಮ ಜೊತೆ ಬಾ ಗೌತಮ್ ಎಂದು ಕರೆದೆ. ಅದಕ್ಕೆ ಅವನು, ಸರಿ ಓಕೆ ಬರುತ್ತೇನೆ ಎಂದು ರೆಡಿಯಾಗಿ ನಮ್ಮ ಜೊತೆ ಬರುತ್ತಾನೆ. ಅತ್ತೆಗೆ ಇದನ್ನು ನೋಡಿ ಆಶ್ಚರ್ಯವೆನಿಸಿದರೂ ನಮ್ಮ ಜೋಡಿಯನ್ನು ಕಂಡು ಒಳಗೊಳಗೆ ಸಂತೋಷ ಪಡುತ್ತಿದ್ದರು. ಇತ್ತ ನಾನು, ಚಿತ್ರ ಹಾಗೂ ಗೌತಮ್ 3 ಜನರು ನಮ್ಮ ಊರಿಗೆ ಬರುತ್ತೇವೆ. ಅಲ್ಲಿ ಅಪ್ಪ ಅಮ್ಮ ನಾವು ಬರುವ ಹೊತ್ತಿಗೆ ಅಡುಗೆ ಮಾಡಿ ನಮಗಾಗಿ ಕಾಯುತ್ತಿದ್ದರು. ನಾವು ಹೋದವರೇ ತುಂಬ ಹೊಟ್ಟೆ ಹಸಿವಾಗುತ್ತಿದ್ದರಿಂದ ಕೈಕಾಲು ತೊಳೆದು ಊಟ ಮಾಡಿಕೊಂಡು ಮನೆಯಲ್ಲಿ ಇರುವ ಕೆಲಸವನ್ನೆಲ್ಲ ಮಾಡುತ್ತಿದ್ದೆವು. ಹಾಗೆ ಅಪ್ಪ ಗೌತಮ್ನನ್ನು ಕರೆದುಕೊಂಡು ಹೋಗಿ ಮನೆಗೆ ಬೇಕಾಗಿರುವ ಸಾಮಾನುಗಳನ್ನೆಲ್ಲ ತರಲು ಸಿಟಿಗೆ ಹೋಗುತ್ತಾರೆ. ಗೌತಮ್ ಕೂಡ ಅಪ್ಪನ ಜೊತೆಯಲ್ಲಿ ಹೋಗಿ ಸಂಜೆಯ ಹೊತ್ತಿಗೆ ಸಾಮಾನುಗಳನ್ನೆಲ್ಲ ತೆಗೆದುಕೊಂಡು ಬರುತ್ತಾನೆ. ಇತ್ತ ನಾನು, ಚಿತ್ರ, ಅಮ್ಮ ಎಲ್ಲರೂ ಹೂವನ್ನು ಕಟ್ಟುತ್ತಾ ಕುಳಿತಿರುತ್ತೇವೆ. ಬಂದ ದಿನವೇ ತುಂಬ ಕೆಲಸ ಮಾಡಿದ್ದರಿಂದ ನಮಗೆಲ್ಲರಿಗೂ ತುಂಬ ಸುಸ್ತಾಗಿ ಹೋಗಿತ್ತು. ಆದ್ದರಿಂದ ಆ ದಿನ ನಾವು ಚೆನ್ನಾಗಿ ನಿದ್ದೆ ಮಾಡಿದೆವು. ನಂತರ ಮರುದಿನ ಬೆಳಿಗ್ಗೆ ಎಚ್ಚರವಾಯಿತು. ನಾನು ಎದ್ದು ಮನೆಯ ಮುಂದೆ ಎಲ್ಲ ಸ್ವಚ್ಛಗೊಳಿಸಿ ರಂಗೋಲಿಯನ್ನು ಬಿಡುತ್ತಿದ್ದೆನು. ನನ್ನ ಜೊತೆ ಚಿತ್ರ ಕೂಡ ಬಂದು ಸೇರಿಕೊಂಡಳು. ಗೌತಮ್ ಬಂದು ನಾವಿಬ್ಬರು ರಂಗೋಲಿಯನ್ನು ಬಿಡುತ್ತಿರುವುದನ್ನು ಆಡಿಕೊಳ್ಳುತ್ತಾ ಕುಳಿತಿದ್ದನು. ಅದು ಯಾಕೆ ಹೀಗಿದೆ, ಈ ರಂಗೋಲಿಯನ್ನು ನಿಮಗೆ ಹೇಳಿಕೊಟ್ಟವರು ಯಾರು ಎಂದು ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನು ಕೇಳುತ್ತಾ ನಮ್ಮನ್ನು ರೇಗಿಸುತ್ತಿದ್ದನು. ಮುಂದೆ ನಾನು ಚಿತ್ರ ಇಬ್ಬರು ನಮ್ಮ ಹೊಲದ ಕಡೆ ಹೋಗಲು ಸಿದ್ಧವಾದೆವು. ಆಗ ಅಪ್ಪ ಗೌತಮ್ನನ್ನು ಕರೆದುಕೊಂಡು ಹೋಗುವಂತೆ ಹೇಳಿದರು.
ನಮ್ಮ ಗದ್ದೆಗೆ ಹೋಗಿ ಅಲ್ಲಿನ ಪ್ರಕೃತಿಯ ಸೌಂದರ್ಯವನ್ನು ನೋಡುತ್ತಾ ಹಾಗೆಯೇ ನಿಂತಿದ್ದೆವು. ನಮ್ಮ ಹೊಲದಲ್ಲಿ ಬಿಟ್ಟಿರುವ ಸೀಬೆಕಾಯಿಗಳನ್ನು ತಿನ್ನುತ್ತಾ ನಮ್ಮ ಬಾಲ್ಯಕ್ಕೆ ನಾವು ಮತ್ತೆ ಹಿಂತಿರುಗಿದೆವು. ಗೌತಮ್ ನನಗೂ ಹಾಗೂ ಚಿತ್ರ ಇಬ್ಬರಿಗೂ ಮರಕ್ಕೆ ಹತ್ತಿ ಸೀಬೆಕಾಯಿಗಳನ್ನು ಕಿತ್ತು ಕೊಡುತ್ತಿದ್ದ. ನಾವಿಬ್ಬರೂ ಅದನ್ನೆಲ್ಲ ನಮ್ಮ ಚೀಲಕ್ಕೆ ಹಾಕಿಕೊಂಡು ಕೆಳಗೆ ಉಪ್ಪು ಖಾರವನ್ನು ಬೆರೆಸಿ ತಿನ್ನುತ್ತಿದ್ದೆವು. ಹಾಗೆಯೇ ಹತ್ತಿರದಲ್ಲಿ ಇದ್ದ ಹೊಳೆಗೆ ಹೋಗಿ ಅಲ್ಲಿ ನೀರಿನಲ್ಲಿ ಆಟವಾಡುತ್ತಾ ಆ ದಿನ ಸಂಜೆಯಾಗುವವರೆಗೂ ಅಲ್ಲಿಯೇ ಕಳೆದು ಮನೆಗೆ ಹಿಂತಿರುಗಿದೆವು. ಅಪ್ಪ ಅಮ್ಮ ನಮ್ಮನ್ನು ಊಟಕ್ಕೂ ಬರದೆ ಅಲ್ಲಿಯೇ ಏನು ಮಾಡುತ್ತಿದ್ದೀರಿ ಎಂದು ಕೇಳಿದರು. ನಾವು ಅಲ್ಲಿ ಮಾಡಿದ ಚೇಷ್ಟೆಗಳನ್ನೆಲ್ಲವನ್ನೂ ಹೇಳುತ್ತಾ ಅಪ್ಪ ಅಮ್ಮನ ಜೊತೆ ಊಟ ಮಾಡಿದೆವು. ಆ ದಿನ ಕಳೆಯುತ್ತಿದ್ದಂತೆಯೇ ಹಬ್ಬಕ್ಕೆ ಅತ್ತೆ ಮಾವ ಕೂಡ ಊರಿಗೆ ಬರುತ್ತಾರೆ. ನಾವೆಲ್ಲರೂ ಖುಷಿ ಖುಷಿಯಾಗಿ ಹಬ್ಬವನ್ನು ಆಚರಿಸಿದೆವು. ಮರುದಿನವೇ ಅತ್ತೆ ಮಾವ ಇಬ್ಬರು ಊರಿಗೆ ಹೊರಡಲು ರೆಡಿಯಾಗುತ್ತಾರೆ. ಅವರ ಜೊತೆಯಲ್ಲಿ ಚಿತ್ರ ಕೂಡ ಹೊರಡಲು ಸಿದ್ಧವಾಗುತ್ತಾಳೆ. ನಾನು ಅವಳನ್ನು ಕೇಳಿದೆ, ನೀನು ನಮ್ಮ ಜೊತೆಯಲ್ಲೇ ಬರಬಹುದಲ್ಲವಾ ಎಂದು. ಅದಕ್ಕೆ ಅವಳು, ಇಲ್ಲ, ನನ್ನ ಸ್ನೇಹಿತೆಯ ಮದುವೆ ಇದೆ, ನಾನು ಹೋಗಲೇಬೇಕು, ನೀನು ಒಂದೆರಡು ದಿನ ಇದ್ದು ಬಾ ಎಂದು ಅವಳು ಅತ್ತೆ ಮಾವನ ಜೊತೆ ಹೊರಡುತ್ತಾಳೆ. ಅತ್ತೆ ಹೋಗುವಾಗ ಗೌತಮ್ಗೆ ಹೇಳುತ್ತಾರೆ, ಗೌತಮ್ ಜೋಪಾನವಾಗಿ ವರ್ಷಾಳನ್ನು ಕರೆದುಕೊಂಡು ಬಾ ಎಂದು. ಅದಕ್ಕೆ ಗೌತಮ್, ಸರಿ ಅಮ್ಮ, ನೀವು ಏನು ಯೋಚನೆ ಮಾಡಬೇಡಿ, ನಾನು ಅವಳನ್ನು ಹುಷಾರಾಗಿ ಕರ್ಕೊಂಡು ಬರ್ತೀನಿ ಎಂದು ಹೇಳುತ್ತಾನೆ. ಆ ದಿನ ಅವರೆಲ್ಲ ಹೊರಟ ಮೇಲೆ ಸಂಜೆಯಾಗುತ್ತಲೇ ಗೌತಮ್, ನನಗೆ ಬೋರಾಗುತ್ತಿದೆ, ಹೊರಗಡೆ ಎಲ್ಲಾದರೂ ಹೋಗಿ ಬರೋಣ ಎಂದು ಕೇಳುತ್ತಾನೆ. ನಾನು ಅದಕ್ಕೆ ಸರಿ ಎಂದು ಅವನ ಜೊತೆ ಹೊರಗೆ ಹೋಗಲು ಸಿದ್ಧವಾದೆ. ಹಾಗೆಯೇ ನಾವಿಬ್ಬರೂ ಅಪ್ಪ ಅಮ್ಮನಿಗೆ ಹೇಳಿ ನಮ್ಮ ಊರಿನ ಅಕ್ಕಪಕ್ಕದಲ್ಲಿ ಇದ್ದ ಸ್ಥಳಗಳಿಗೆಲ್ಲ ಭೇಟಿ ನೀಡಿ ಖುಷಿಯಾಗಿ ಹಿಂತಿರುಗಿದೆವು. ಹೀಗೆ 2 ದಿನ ಕಳೆಯಿತು. ನಾನು ಗೌತಮ್ ಇಬ್ಬರೂ ಅಪ್ಪ ಅಮ್ಮನಿಗೆ ಹೇಳಿ ಊರಿಗೆ ಹೊರಡಲು ಸಿದ್ಧವಾಗುತ್ತೇವೆ. ನಾನು ನಮ್ಮ ಊರಿನಿಂದ ಬೆಂಗಳೂರಿಗೆ ಹೋಗುವವರೆಗೂ ಗೌತಮ್ ನನ್ನನ್ನು ಮಗುವಿನ ಹಾಗೆ ನೋಡಿಕೊಂಡ. ಒಬ್ಬ ತಾಯಿ ಮಗುವನ್ನು ಹೇಗೆ ಕಾಪಾಡುತ್ತಾಳೋ ಹಾಗೆಯೇ ನನ್ನನ್ನು ಸಹ ಅವನು ಜೋಪಾನವಾಗಿ ಕರೆದುಕೊಂಡು ಬಂದ. ಅವನ ಈ ಗುಣವನ್ನು ನೋಡುತ್ತಿದ್ದರೆ ನನಗೆ ನಾನೇ ಸೋತು ಹೋಗುತ್ತಿದ್ದೆ. ಹೀಗೆ ಸ್ವಲ್ಪ ದಿನ ಕಳೆಯಿತು. ಒಂದು ದಿನ ಚಿತ್ರ ಬಂದು ನನ್ನ ಬಳಿ ಕೇಳುತ್ತಾಳೆ, ವರ್ಷ, ನೀನು ನಮ್ಮ ಅಣ್ಣನನ್ನು ಪ್ರೀತಿ ಮಾಡುತ್ತಿದ್ದೀಯಾ ಎಂದು ಕೇಳಿದಳು. ಹಾಗೇನಿಲ್ಲ, ನೀನು ಅವನನ್ನು ನೋಡುವ ರೀತಿ, ಅವನು ಬೇಸರದಲ್ಲಿರುವಾಗ ನೀನು ಅವನನ್ನು ಕಾಳಜಿ ಮಾಡುವ ರೀತಿ, ಅವನು ನಿನ್ನನ್ನು ಕಾಳಜಿ ಮಾಡುವ ರೀತಿ ಎಲ್ಲವನ್ನೂ ನೋಡಿದರೆ ನೀನು ಅವನನ್ನು ಪ್ರೀತಿ ಮಾಡುತ್ತಿದ್ದೀಯಾ ಎನಿಸುತ್ತದೆ. ಅವನಿಗೂ ಸಹ ನಿನ್ನ ಮೇಲೆ ಪ್ರೀತಿ ಇರಬೇಕು, ಆದರೆ ಅವನು ಹೇಳಿಕೊಳ್ಳುತ್ತಿಲ್ಲ. ನಿನಗೆ ಏನಾದರೂ ಹೇಳಿದ್ದಾನಾ ಎಂದು ಕೇಳಿದಳು. ನಾನು ಅದಕ್ಕೆ, ಇಲ್ಲ ಚಿತ್ರ, ಅವನಿನ್ನೂ ನನ್ನ ಬಳಿ ಹೇಳಿಲ್ಲ ಎಂದೆ. ಅದಕ್ಕೆ ಚಿತ್ರ, ಹೌದಾ, ಅವನೇನು ಹೇಳಿಲ್ಲವಾ? ಹಾಗಿದ್ದರೆ ನಿನಗೆ ಆ ಫೀಲಿಂಗ್ ಇದೆ ತಾನೇ, ನೀನೇ ಹೇಳಬಹುದಲ್ಲವಾ ಎಂದಳು.
ನಾನು ಅದಕ್ಕೆ ಹೇಳಿದೆ, ನನಗೆ ಅವನ ಮೇಲೆ ಪ್ರೀತಿ ಇರುವುದು ತಿಳಿಯಿತು. ಈಗ ನಾನು ಹೋಗಿ ನನ್ನ ಪ್ರೀತಿಯ ವಿಷಯವನ್ನು ಹೇಳಿದರೆ ಅವನು ನಂಬುತ್ತಾನೋ ಇಲ್ಲವೋ ನನಗೆ ಗೊತ್ತಿಲ್ಲ. ನೀನೇ ಅವನ ಬಳಿ ಮಾತನಾಡಿ ಅವನು ಏನು ಹೇಳುತ್ತಾನೆ ಎಂಬುದನ್ನು ನನಗೆ ಹೇಳು ಎಂದು ಹೇಳಿದೆ. ಹಾಗೆಯೇ ಚಿತ್ರಾಳಿಗೆ ಗೌತಮ್ ಏನು ಹೇಳುತ್ತಾನೆ ಎಂಬುದನ್ನು ಕೇಳಲು ಹಿಂದೆಯೇ ಕಳುಹಿಸಿ ನಾನು ಅವರ ಮಾತುಗಳನ್ನು ಕದ್ದು ಕೇಳುತ್ತಾ ನಿಂತಿದ್ದೆ. ಚಿತ್ರ ಮಾತು ಶುರು ಮಾಡಿ, ಗೌತಮಣ್ಣ, ನಿನಗೆ ಏನಾದರೂ ವರ್ಷಾಳ ಮೇಲೆ ಪ್ರೀತಿ ಆಗಿದೆಯಾ? ಇತ್ತೀಚೆಗೆ ನೀವಿಬ್ಬರೂ ತುಂಬ ಕ್ಲೋಸ್ ಆಗಿದ್ದೀರಾ, ಒಬ್ಬರನ್ನೊಬ್ಬರು ತುಂಬ ಅರ್ಥ ಮಾಡಿಕೊಂಡಿದ್ದೀರಾ. ಅದಕ್ಕೆ ನಾನು ನಿನಗೆ ಈ ಪ್ರಶ್ನೆ ಕೇಳಿದೆ ಎಂದು ಹೇಳುತ್ತಾಳೆ. ಅದಕ್ಕೆ ಗೌತಮ್, ಹಾಗೇನಿಲ್ಲ, ನಾವಿಬ್ಬರೂ ಒಳ್ಳೆಯ ಫ್ರೆಂಡ್ ಎಂದು ಹೇಳುತ್ತಾನೆ. ನನಗೆ ಅವನ ಮಾತುಗಳನ್ನು ಕೇಳಿ ತುಂಬ ನೋವಾಯಿತು. ಆದರೂ ಅವನು ನನ್ನನ್ನು ಒಬ್ಬ ಸ್ನೇಹಿತೆ ಎಂದನಲ್ಲ ಎಂಬ ಪ್ರೀತಿಯಿಂದ ಅಲ್ಲಿಂದ ಹೊರಟು ಹೋದೆ. ಮುಂದುವರಿಯುತ್ತದೆ.